ದೀಪಾನ್ ಲಗೇಜ್ ಭಾಳ ದೊಡ್ಡದೈತಿ. ಈಗ 3-4 ತಿಂಗಳಿಗೆ ಹೊಂಟಾಳಲ್ಲ ಒಮ್ಮೆ. ಸುಂತ ಅಮ್ಮ ಹೋಗ್ಬರ್ತ್ಯಾ? ಹೇಳಿ, ಯಾರು ಕಸ್ಕೊಂಡ್ರಿ ನೀ ಕುರ್ಕುರಿ? ಹಾಂ. Hi guys, welcome back to Mr and Mrs Sai YouTube channel. ತಮ್ಮನೊಳಗೆ ನೋಡಿರ್ತೀರಿ, ಜಾಸ್ತಿ ಏನು ಹೇಳೋದು ಬೇಡ. ಸುನೀತಾನ ನಾನು ತವ್ರ ಮನೆಗೆ ಕಳಿಸ್ಬೇಕು ಅನ್ಕೊಂಡಿನಿ. ಯಾಕಂದ್ರೆ ಒಂದು ಸ್ವಲ್ಪ ಆಕಿಗೂ ಫ್ರೀ ಅನ್ಸುತ್ತೆ, ನನಗೂ ಆರಾಮ್ ಅನ್ಸುತ್ತೆ. ಸೊ ಅದಕ್ಕೆ ತವ್ರ ಮನೆಗೆ ಕಳ್ಸೋ ಒಪ್ಕೊಳಕತ್ತಿಲ್ಲ. ನಿನ್ನೆ ಹೇಳಿನ ಆಕಿಗೆ. ಸೊ ಇವತ್ತು ಕನ್ವಿನ್ಸ್ ಮಾಡಿ ಹೆಂಗಾರ ದೀಪನ್ ಜೊತೆ, ದೀಪ ಹೊಂಟಾಳಲ್ಲ, ದೀಪಾರಣ ಬಂದಾನ, ಅವ್ರ ಜೊತೆನ ಸುಂತಾಗೂ ಕಳಿಸ್ಬೇಕು ಒಂದ್ 2 ವಾರದ ಮಟ್ಟಿಗೆ ಅಂತೇಳಿ ನಾ ಅನ್ಕೊಂಡಿನಿ. ಆಕೆ ಒಪ್ಕೊಳಕತ್ತಿಲ್ಲ, ಹೋಗಕ್ಕೆ ಹೋದೆ ನಾವು ಅಂತಾಳ. ಹೆಂಗಾರ ಮಾಡಿ ಕನ್ವಿನ್ಸ್ ಮಾಡ್ಬೇಕು ನಾನು. ಏಯ್, ಆ ಸಣ್ಣ ಹುಡುಗನ್ ಕುರ್ಕುರಿ ಕಸ್ಕೊಂಡೆ? ಹಾಂ, ಏನದ? ಅವ ಇಲ್ಲೇ ಓಡಾಡಕತ್ತಾನವ ಪಾಪ. ಅದನ್ ಬಾ ಇಲ್ಲಿ, ಬಾಯ್. ಯಾರು ಕಸ್ಕೊಂಡಾರ ನಿನ್ ಕುರ್ಕುರಿ? ನಾನಾ? ಅಯ್, ಅಕ್ಕ ಕಸ್ಕೊಂಡಾಳ ಇಲ್ಲ? ಹಾಂ, ನಾ ಕಸ್ಕೊಂಡೆ? ಹಾಂ, ಮತ್ತೆ ಯಾರು ಕಸ್ಕೊಂಡ್ರ? ಹಾಂ, ಅಕ್ಕ ಕಸ್ಕೊಂಡ್ಲಿಲ್ಲ. ಬಾ ಇಲ್ಲಿ ಇಸ್ಕೋ ಬಾ. ಆ ಚಾಳಿ ಬಿಡೋ, ಸಣ್ಣ ಸಣ್ಣ ಹುಡ್ರು ಕುರ್ಕುರಿ ಕಸ್ಕೊಂಡೆ, ಪರ್ಕುರಿ ಕಸ್ಕೊಂಡೆ, 5-5 ರೂಪಾಯಿ ಹೇಳಿ ಹೇಳ್ತಾ ನೋಡುವ. ಬಾ ಇಲ್ಲಿ ರಮೇಶ.
ಯಾರು ಇಸ್ಕೊಂಡ್ರು ನಿನ್ ಕುರ್ಕುರಿ?
ಹೇಳಿ, ಯಾರು ಕಸ್ಕೊಂಡ್ರ ನೀ ಕುರ್ಕುರಿ? ಹಾಂ.
ಏಯ್, ನಾ ಇಲ್ಲೇ ಕುಂತೀನಿ, ನಾವೇ ಇಸ್ಕೊಂಡಿಲ್ಲ.
ಹ್ಞೂ, ಯಾ ಅಕ್ಕ ಇಸ್ಕೊಂಡಾಳಿಲ್ಲ? ಸುಳ್ಳು ಹೇಳ್ತ್ಯಾ? ಸುಳ್ಳ? ಮತ್ತು ನಿನ್ನ ಬಲ್ಯಾಗ ಮತ್ತು ಕುರ್ಕುರಿ ಇಲ್ಲೇ ಬಾ, ನೋಡ್ ಬಾ. ನಿಂದ ನಿನ್ನ ಇದೇ ನಿಂದ ಇಲ್ಲಿ ಕುರ್ಕುರಿ ಇದು ಎಲ್ಲೈತಿ? ಏಯ್, ಇಲ್ಲಿ ಇಟ್ಟಿದ್ದಿಲ್ಲ ಯಾಕ? ಸಣ್ಣ ಸಣ್ಣ ನೋಡ್ರಿ.
ಅದೇ ಈ ಕುರ್ಕುರಿ ಎದ್ದಾಳಕಲ್ಲ.
ಯಾಕೆ? ಎಲ್ಲೈತಿ? ಏ, ಕೊಡು ಅಂತೇಳಿ ಕುರ್ಕುರಿನಿಂದ. ಅಕ್ಕ ಕುರ್ಕುರಿ ಕೊಡು ನಂದು, ನಾ ಮನೆ ಹೋಕ್ಕಿ ನಾನು. ಏನು ಮಾಡಿದಿ?
ಕರುಮ್ ಕುರುಮ್ ಹೊಟ್ಟೆಗ.
ಕರುಮ್ ಕುರುಮ್ ಅಂತ ರಮೇಶ್ ತಿಂದಾಳಂತ, ತಿಂದಾಳಂತ. ಹಾಂ, ಇರ್ಲ್ಯಾ? ಇರ್ಲಿ ಬಿಡೋಕ. ಬಾರಪ್ಪ, ಬಾ, ಕೊಡು ಬಾ. ಅವ್ನು ಕೊಡ್ರಿ, ಕೊಡ್ಪಣ. ಎಲ್ಲಿಟ್ಟಿ?
ಎಲ್ಲಿ ಹೋಗೈತ್ ನೋಡು. ಹೋಗ್ ನೀವು ಹೋಗು, ನಿನ್ನ ತಿಂತೀನಿ ಹೋಗಿ ಕುರ್ಕುರಿ ಹಾಕೊಂಡು ಬಾ.
ಕೊಡು ಕೊಡು ಕೊಡು. ಕರೆ ಕರೆ ಹೊಂಟಾನವ, ಕೊಟ್ಬಿಡು ಕೊಟ್ಬಿಡು.
ಇಲ್ಲಿ ಐತ್ ನೋಡು, ತಗೋ.
ಈಗ ತೋ ತೋ ಕೊಡು.
ಈಗ ತಗೋ, ಇಡಿ ಇಡಿ ಈಗ.
ಕೊಡಲೇ, ನೀ ಭಾಳ ಕಾಡ್ಸಕ್ಕಿ. ಎಲ್ಲೈತಿ? ಏ, ಎಲ್ಲೈತಿ ಬಾ, ಇಲ್ಲೈತಿ ಅದು ಬಾ. ಏ, ಇಲ್ಲೈತಿ ನೋಡು, ತೋರ್ಪ. ನಿಂದ ಇದೆ ಇಲ್ಲಿಂದ ಯಾರು ಕಸ್ಕೊಂಡಿದ್ರ? ಅಕ್ಕ ಕಸ್ಕೊಂಡಿದ್ಲಿಲ್ಲ? ಆಯ್ತು, ಇನ್ನೊಂದ್ಸಲ ಅಕ್ಕ ಕುರ್ಕುರ್ ಪರ್ಕುರ್ ತೋರಿಸ್ಬೇಡ, ಕಸ್ಕೋತ ತಿಂದ್ಬಿಡು ಒಬ್ಬನೇ.
ಏ, ಕ್ಯಾಮ್ರಾ ಆನ್ ಮಾಡೋಣ ಮಾಡ್ತಾ ನೋಡಿ ದಿಮಾಗಿಕ್ಕಿ. ಇಷ್ಟೊತ್ತನ ಕಸ್ಕೊಂಡು ಹೋಗಿದ್ಲ ಅವನು. ಈ ಕಡೆ ಬರಕ್ ಹೋಗ್ಬೇಡ, ಕಸ್ಕೋತಾಳಕಿ. ಅಮ್ಮ, ರೆಡಿ ಆಗಿ ಪಟ್ನ ಇದು ಮಾಡು. ಬಸ್ ಟಿಕೆಟ್ ಬುಕ್ ಆಗೈತೆ? ಬುಕ್ ಮಾಡ್ಯಾರ?
ನಂದು ಹೊಲಿಗೆ ಕ್ಲಾಸ್ ಹೋಗ್ಬೇಕೇನ ಕಡೆ?
ನಿಂದು ಹೊಲಿಗೆ ಕ್ಲಾಸ್ ಹೇಳ್ಬೇಕಾದ್ರೆ ಒಂದು ವಾರ ಇದು ಮಾಡಂತ ಹೇಳ. ಇಲ್ಲಿ ನೋಡು, ನಿನಗೂ ಮನ್ಯಾಗ ಬ್ಯಾಸರ ಆಗತ್ತೆ, ಹೇಳೋದು ಕೇಳ. ಈಗ ಫ್ರೀ ಟೈಮ್ ಐತಿ, ಹೋಗಿ ಬಾ. ಹೆಂಗೂ ಗಣೇಶ್ ಬಂದಾನ, ಕರ್ಕೊಂಡು ಹೋಗ್ಕಾನ, ಇದ್ದು ಬಾ ಹೋಗಿ. ಅದು ಬಿಡು, ಹೊಕ್ಕಿಲ್ಲ.
ಹಾಂ.
ಹೊಕ್ಕಿ. ಗೈಸ್, ಫೈನಲಿ ಒಪ್ಪಿಸ್ಬಿಟ್ಟಿನಿ ಮೇಡಮ್ ಅವರು ಹೊಕ್ಕಾರಂತ. ಯಾಕಂದ್ರೆ ಪಾಪ ಅವರಿಗೂ ಮನ್ಸಿಗೆ ಸ್ವಲ್ಪ ಇದು ಇರ್ಬೇಕಲ್ಲ, ಅದಕ್ಕಂತೇಳಿ ನಾನು ತಿಳಿಸಿ ಹೇಳೀನಿ, ಒಪ್ಕೊಂಡಾರ. ಈಗ ಅರ್ಬಿ ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತಾಳ. ಪಟ ಪಟ ಪ್ಯಾಕ್ ಮಾಡ್ಕೊಂಡು ಈ ಬ್ಯಾಗ್ನ ಹಾಕ್ಕೊಂಡು ಇವತ್ತು ಸಂಜೆಗೆ ಬಸ್ ಟಿಕೆಟ್ ಬುಕ್ ಮಾಡೀನಿ. ಆರಾಮ್ ಹೋಗ್ಬಿಡವ, ಹೋಗಿ ಬಂದ್ಬಿಡು ಜಲ್ದಿ. ಹಾಂ, ಮಾತಾಡ. ಖುಷಿ ಆಗುತ್ತೈತಿಲ್ಲ ಹೋಗುದು?
ಇವು ಬೇಡಲ್ಲ.
ಯಾವ? ಏ ಬೇಡ, ತೆಗಿ. ಇವು ಎರಡು ಟಾಪ್ ತೊಗೊಂಡು ಹೋಗು, ಡೈಲಿ ಆಗಿ ಯೂಸಿಗೆ ಹಾಕವು. ಬರಾಗ ನಾನು ಏನಾರ ತಿನ್ನಾಕ ತೊಂಬ.
ಇದು ತಗೊಲಿ.
ಆತು. ಐರನ್ ಆಗೈತೆ ಏನದು? ಐರನ್ ಅಲ್ಲಿ ಇಸ್ತ್ರಿ ಅಂಗಡಿ, ಇಸ್ತ್ರಿ ಐತಿಲ್ಲ ಇಲ್ಲಿ ಮನ್ಯಾಗ? ಇಸ್ತ್ರಿ ಹೊಡೆದು ಹಾಕು, ಹಂಗೆ ಹಾಕೋಬೇಡ. ಇದು ಬರಾಗ ಏನಾರ ತಿನ್ನಾಕ ತೊಂಬ ನನಗೆ.
ಏನು ತರ್ಬೇಕು ಹೇಳ?
ಏನ್ರ ಭಾರಿ ತೊಂಬ, ಮಸ್ತ್.
ಮಾವಿನಕಾಯಿ ತಂಬಲ್ಲ.
ಮಾವಿನಕಾಯಿ ಏನ್ರ ಮಾಡಿಸ್ಕೊಂಡ್ ಬಾ.
ಹಂಗ?
ಹ್ಞೂ,
ಹ್ಞೂ.
ಶಂಕರಪಾಳೆ ಮಾಡಿಸ್ಕೊಂಬ.
ಶಂಕರ್ಪಾಳ.
ಹ್ಞೂ, ಶಂಕರಪಾಳೆ ಒಟ್ಟು ಒಂದು ಥರದ್ದು ಏನೋ ಒಂದು ವಾರ ಬರ್ಬೇಕು ನೋಡು ಸ್ನ್ಯಾಕ್ಸ್ ಥರ ಅಂಥದ್ದು.
ಹಾಂ. ಹ್ಞೂ.
ಏನದು ಬಳಿ?
ಹ್ಞೂ.
ಬಳಿ ಏನದು?
ಬಳಿ ಹಾಕೊಳಕ್ ಬಳಿ ತಗೋಬೇಕು ಅಷ್ಟೇ. ಇವು ಬಿಟ್ಟು ಹಾಕೊಂಡು ಹೋಗ್ತೀನಿ ಅಷ್ಟೆ.
ಊರಿಗೆ ಹೋದ್ಮೇಲೆ ಏನೇನು ಮಾಡ್ತಿ?
ಹಾಂ.
ಊರಿಗೆ ಹೋದ್ಮೇಲೆ ಏನು ಮಾಡ್ತಿ?
ಅಡ್ಡಾಡ್ತೀನಿ, ನಮ್ಮ ತಂಗಿಯವ್ರ ಜೋಡಿ ಮಾತಾಡ್ತೀನಿ.
ಏನು ಮಾತಾಡ್ತಿ?
ಅದಾತು ಇದಾತು, ಅಲ್ಲಿ ಇದಾತು ಇಲ್ಲಿ ಇದಾತು ಅಂತ
ಹಾಂ.
ಹೇಳ್ತೀನಿ.
ಹಾಂ, ಖುಷಿ ಆಗೈತಿಲ್ಲ ನೀನು ಕಳ್ಸಕ್ ಗೊತ್ತಿದ್ದು ಊರಿಗೆ?
ಖುಷಿ ಆಗೈತಿ. ತವ್ರ ಮನೆಗೆ ಹೋಗೋದಂದ್ರೆ ಯಾರಿಗೆ ಖುಷಿ ಆಗಲ್ಲ?
ಹಾಂ, ಖುಷಿ ಆಗುತ್ತೇನ?
ಹ್ಞೂ.
ನಿನ್ನೇನು ಒಳ್ಳೇದ ಕಳ್ಸಾಕತ್ತೀನಿ ನಾನು. ನಿನಗೆ ತಲೆ ಚಿಟ್ಟು ಹಿಡ್ದೈತಿ ಇಲ್ಲಿ ಇದ್ದಿದ್ದು, ಅದೇ ದಿನ ಅದೇ ಅಡಿಗೆ ಮಾಡಿ ಅದೇ ಇದು ಮಾಡಿ.
ನಿನಗ ನನ್ನ ಕೈಯಿಂದ ಅಡುಗೆ ತಿಂದು ತಿಂದು ಬ್ಯಾಸರ ಕಳ್ಸಾತಿ.
ಇಲ್ಲ, ಏನೋ ಸ್ವಲ್ಪ ಇರಲಿ ಅಂತೇಳಿ, ಸ್ವಲ್ಪ ಚೇಂಜಸ್ ಇರಲಿ ನಿಂದು ಮೈಂಡ್.
ಈಕಿ ಈಕಿ ಮಾಡಿದ್ ತಿಂದು ತಿಂದು ಬ್ಯಾಸರ ಆಗೈತಿ, ಒಂದಿಟ್ಟು ಹೊರಗಿಂದ ತಿನ್ನೋಣ ಅಂತ ನಾನು ಕಳ್ಸಾಕತ್ತಿ.
ಹಂಗಿಲ್ಲವ, ಒಟ್ಟು ನಿನಗೆ ಸ್ವಲ್ಪ ಮೈಂಡ್ ಫ್ರೀ ಆಗಲಿ. ಹೆಣ್ಮಕ್ಳು ಮನ್ಯಾಗ ಕೂತು ಜೀ ಅಂದಿರ್ತೈತಿ.
ಇದು ಮ್ಯಾಲಿಡ.
ಹಾಂ, ಇಡ್ತೇನೆ.
ಸುಂತ ಒಂದು ಕಂಡೀಷನ್ ಮಾಡ್ಯಾಳ ಮತ್ತು ಆಸೆ ಅಂತ, ನಾನು ಊರಿಗೆ ಹೋಗೋದ್ರೊಳಗೆ ಇವತ್ತು ಪನ್ನೀರ್ ತಿಂದೇ ಹೋಗ್ಬೇಕು ಅಂತಂದು. ಅದಕ್ಕೆ ದೀಪನ್ ಕರೆಸಿ ಇವತ್ತು ಪನ್ನೀರ್ ಮಾಡ್ಕೊಂಡು ತಿಂದು ಹೊಂಟಾಳ. ಪನ್ನೀರ್ ತಂದೀನಿ ಒಂದು 200 ಗ್ರಾಮ್, 200 ಗ್ರಾಮ್ ಪನ್ನೀರು ಮತ್ತು ಮೊಸರು, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಒಂದು ಸ್ವಲ್ಪ ಗೋಧಿ ಹಿಟ್ಟು ತಂದೀನಿ. ಚಪಾತಿ ಮಾಡ್ಕೊಂಡು ತಿಂತಾನಂತ.
ಕಟ್ ಮಾಡ್ಬೇಕಿಲ್ಲ.
ತಿನ್ನಲಿ, ಆರಾಮ್ ತಿಂದು ಹೋಗ್ಲಿ ತವ್ರ ಮನೆಗೆ. ನಾವು ಸ್ವಲ್ಪ ಶಾಂತ ತಣ್ಣಗಿರ್ತೀವಿ. ಏನಂದಪ್ಪ ಪನ್ನೀರ್ ಮಾಡಿದ್ರೆ ಅಂತ ಏನ ಕಡಬ ಮಾಡಕತ್ತಿರಲ್ಲ?
ಪನ್ನೀರ ನಾವು.
ಹಿಂಗೆ ಹುರಿಬೇಕೇನು? ಹಿಂಗೆ ಹುರಿದ್ರೆ ಮಜಾ ಬರ್ತದೆ. ಜಾಸ್ತಿ ತಿನ್ನಲ್ಲ ನಾವು ಪನ್ನೀರ. ದೀಪ ಸುಲ್ತಾನ ಆಸೆ ಈಡೇರ್ಸಾಗುತ್ತ. ವಾಹ್, ಒಂಥರ ಫ್ರೈಡ್ ಚಿಕನ್ ಆದಂಗೆ ಅದು ನೋಡಿ. ವಾಹ್ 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 ವಾಹ್, ನೈಸ್ ನೈಸ್ ನೈಸ್. ಎಲ್ಲಾನು ನಾಲ್ಕು ಕಡೆ ಇದು ಮಾಡ್ಬೇಕೇನು ದೀಪ?
ಎರಡು ಕಡೆ ನಾವು ಅಡುಗೆ ನಡೀತೈತಿ.
ಎರಡು ಕಡೆ ಮಾಡಿ ಸಾಕಲ್ಲ. ಇಲ್ಲೆಲ್ಲ ಏನೇನು ಹುರಿದಿಟ್ರಿ ಇವನ್ನ?
ನಾನು.
ಏನೇನು ಹುರಿದಿಟ್ರಿ? ಗೋಡಂಬಿ ಹಾಕಿರಿ ಏನದ?
ಅದೇ ಇಂಪಾರ್ಟೆಂಟ್ ಅದ ಗೋಡಂಬಿ ಮತ್ತು.
ಎಲ್ಲಿ ತಂದ್ರಿ ಗೋಡಂಬಿ?
ಅಲ್ಲಿ ಮನ್ಯಾಗ.
ಮನ್ಯಾಗ ತಂದೇನು? ಅದ ನಮ್ಮ ಮನ್ಯಾಗ ಗೋಡಂಬಿ ಇದ್ದಿದ್ದಿಲ್ಲ, ನೀವೆಲ್ಲಿ ಅಂತಂದ್ರಲ್ಲ ಗೋಡಂಬಿ.
ಉಳ್ಳಾಗಡ್ಡಿ, ಟಮಾಟಿ, ಮಸಾಲೆ, ಕೊತ್ತಂಬರಿ, ಪುದೀನ.
ಉಳ್ಳ. ಓಕೆ, ಇಷ್ಟ ಹಾಕಿ.
ಹಸಿಮೆಣ್ಸಿನ್ಕಾಯಿ ಹಾಕ್ಬೇಕು.
ಹಾಂ.
ಹಸಿಮೆಣ್ಸಿನ್ಕಾಯಿ ಇಲ್ಲ, ನಾವು ಖಾರ ಹಾಕ್ತೀವಿ.
ಖಾರ.
ಖಾರ ಹಾಕ್ತಾರೆ. ಇದನ್ನು ಮಿಕ್ಸರ್ಗೆ ಹಾಕೋತಾರೆ ಆರಿದ ಮೇಲೆ. ಇವರೇನ ಇಲ್ಲಿ ಮಸಾಲೆ ರೆಡಿ ಮಾಡತ್ತಾರೆ, ಇಲ್ಲಿ ಪನ್ನೀರ್ ಹುರಿದಿಟ್ಟಾರೆ. ಬಾಯಲ್ಲಿ ನೀರು ಬರ್ತಾ ಇದೆ. ಪ್ಯೂರ್ ವೆಜ್ ತಿಂತಾ ಇದೀವಿ ಇವತ್ತು. ಇದು ಪನ್ನೀರ್ ನೋಡಿದ್ರೆ ನನಗೆ ಯಾಕೆ ಒಂಥರ ವಿಚಿತ್ರ ಅನ್ಸಾಕತೈತಿ. ವಿಚಿತ್ರ ಅಂದ್ರೆ ಏನು, ಒಂಥರ ಏನೋ ಕ್ಯೂರಿಯಾಸಿಟಿ.
ತಿನ್ಬೇಕು ಅನ್ಸುತ್ತಲ್ಲ ಅದು ಅಂತ ಹಾಲಲ್ಲಿ ಇರುತ್ತೆ ಆಮೇಲೆ.
ಕ್ಯೂರಿಯಾಸಿಟಿ ಅನ್ಸಾಕತೈತಿ ತಿನ್ಬೇಕಂತೇಳಿ. ಅದಕ್ಕೆ ತಿನ್ನೋಮು. ಹಾಲಲ್ಲಿ ಇರ್ತದಂತ ಗೊತ್ತೈತಿ. ಆದ್ರೆ ಏನೋ ತಿನ್ಬೇಕು ಅನ್ಸಾಕತೈತಿ, ಸ್ವಲ್ಪ ಟೇಸ್ಟ್ ಮಾಡ್ತೀನಿ.
ಇಷ್ಟ ಆಗಲ್ಲ ನನಗೆ.
ಮಸಾಲೆ ಹಾಕ್ಬೇಕಾದಾಗ ನೋಡಕ್ಕೆ ಚಲೋ. ಮಸಾಲೆ ಗಿಸಾಲೆ ಹಾಕಿ ಎಲ್ಲ ರೆಡಿ ಆದಮೇಲೆ ಚಲೋ ಅನ್ಸುತ್ತೆ. ಸುಮ್ಮ ಅದು ಒಡ್ದಿದ್ದ ಹಾಲು ಚಲೋ ಚಲೋ ಹಾಲು ಅನ್ಸುತ್ತೆ.
ಎಲ್ಲಿ ತಿಂದಿ?
ಹ್ಞೂ.
ಕೊಡ ಅದ್ರಾಗ ತಿಂತಿ ಅಲ್ಲಿ.
ನೋಡಿ, ನೀನು ಸ್ವಲ್ಪ ಟೇಸ್ಟ್ ಮಾಡಿ. ಚಲೋ ಐತಿ. ಅಯ್ಯೋ, ಹಾಲು ಹಾಲು ಅನ್ಸಾವತ್ತಿಲ್ಲ.
ಅನ್ಸತ್ತೆ.
ಓಕೆ.
ಸಪ್ಪೈತಿ.
ನೈಸ್, ಸಪ್ಪ ಐತಿ. ಅದ್ರಾಗ ಮಸಾಲೆ ಗಿಸಾಲೆ ಹಾಕಿ ಎಲ್ಲ ರೆಡಿ ಆದ್ರೆ ಬೆಂಕಿ ಆಗುತ್ತೆ ಅನ್ಸುತ್ತೆ.
ಅಷ್ಟು ಹೋಗಲ್ಲ.
ಹೆಂಗೈತೆ ನೋಡ್ರಿ ಪನ್ನೀರ್.
ಒಂದ್ ಎರಡು ತಕೊಂಬಿಡು.
ಹೊಡೆದು ಬಿಡು.
ಮೂರು ತಕೊಂಬಿಡು.
ಚಪಾತಿ ಜೋಡಿ ತಿಂದ್ಮೇಲೆ ಅಂತೀನಿ ನಾನು. ಖಾರ ಜಾಸ್ತಿ ಆಗೈತಿ. ತರ್ಲಿ ತರ್ಲಿ ಪಟ್ಟ ಚಪಾತಿ. ಹೆಂಗಾಗೈತಿ? ಮಸ್ತ್ ಆಗೈತೆ.
ಏಕ್ ನಂಬರ್.
ಏಕ್ ನಂಬರ. ನಾನು ಟೇಸ್ಟ್ ಮಾಡ್ತೀನಿ ಸದ್ದ. ವಿತ್ ಸ್ವಲ್ಪ ಪನ್ನೀರ್.
ಮುಂದಕ್ಕೆ ಬಾ.
ಮಾಡ್ತಾನ ತಡ್ಯಾಕ.
Thank you. Chicken ಪಕನ್ ತಿನ್ನಬೇಡ, ಸುಮ್ಮನೆ ಏನೋ ತಿನ್ನೋ ಚಲೋ ಅಂತೀನಿ ನಾನು. ಚಿಕನ್ ತಿಂದ್ರೆ ಹೀಟ್ ಆಗುತ್ತೆ. ಈ ಪನ್ನೀರ್ ಹೊಡೆದ ಮೇಡಮ್ ಅವರು ತಾವಿಂದ ಮಾಡ್ಬೋದು. ಗಾಯ್ಸ್, ಇನ್ಮೇಲೆ ಚಿಕನ್ ಗಿಕನ್ ತಿನ್ನೋರಿದ್ರೆ ಬಿಟ್ಬಿಡ್ರಿ, ಇದು ಮಸ್ತ್. ನನಗೆ ನಿಮ್ಗೆ ಹಗಲೇ ಮೂಲೆ ತೋರ್ಸಾಕತ್ತೀನಿ, ಯಾಕಂದ್ರೆ ನೀವು ಆರೋಗ್ಯವಂತ ರೀ. ಚಿಕನ್ಕಿನ್ನ ಇದ ಭಾರಿ, ಟೇಸ್ಟ್ನು ಜಾಸ್ತಿ ಐತಿ, ಹೆಲ್ತಿಗೂ ಭಾರಿ ಜಾಸ್ತಿ. Really I love it. ಬೆಂಕಿ ಟ್ರೈ ಮಾಡಿರಿ. ಯಾರಿಗೂ ರೆಸಿಪಿ ಬೇಕಾದ್ರೆ ಕೇಳ್ರಿ, ಇವ್ರು ಊರಿಗೆ ಹೋಗಿ ಬಂದ್ಮೇಲೆ ತೋರಿಸ್ತೀನಿ ನಿಮಗೆ. ಹಾಕೊಂಡಿಲ್ಲ ನೀವು ಒಂದೊಂದು ಸಲ, ಒಂದು 2-3 ದಿನ ಗ್ಯಾಪ್ ಮಾಡಿಯಲ್ಲ, ಗ್ಯಾಪ್ ಮಾಡಿಲ್ಲ,
ಗ್ಯಾಪ್ ಮಾಡೀನಿ, ಜಾಸ್ತಿನೇ ಆಗೈತಲ್ಲ. 19, 20, 21, 22, 23, 24, 25, 26.
26.
ಅದಕ್ಕೆ ಇಟ್ಟು ಈಗ ಐದನೇ ಸೆಟ್ ತಗೋತೀನಿ.
ಗೈಸ್, ಇದು ಅಲೈನರ್ಸ್ ಅಲ್ಲ, ನಿಮ್ಗೆ ಗೊತ್ತೈತಿ ಹಾಕ್ಸಿದ್ದು. ಸೊ ಇದು 5ನೇ ಸೆಟ್ಟು,
6, 7, 8.
6 7 8. ಸೊ ಅದಕ್ಕೆ ಈಗ ಇದನ್ನು ತೊಗೊಳ ಹೊಂಟಾರ.
ಈಗ ಇದು ಹಾಕೋದು.
ಇದು 6ನೇ ಸೆಟ್ಟು, ನಾಳೆಯಿಂದ ಇದನ್ನು ಯೂಸ್ ಮಾಡ್ತಾರೆ. ಸೊ 15 ದಿನ ಇದು ಬರುತ್ತೆ. ಈಗ ಇದು ಮುಗಿದ್ರೊಳಗೆ ಬರ್ಬೇಕವ.
ಇವತ್ತಿನ ಡೇಟ್ ನೆನಪು 15 ದಿನ ಇರ್ತೀನಿ. 15 ದಿನ
ಇಲ್ಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡಾಳ ಏನೇನು ಅಂತೇಳಿ ಅದ್ರ ತೋರಿಸಿ ನಿಮ್ಗೆ. ಈಗ ಅಲೈನರ್ಸ್ ತೊಗೊಂಡಾಳ.
ನಿಂಗೆ ಮೆಸೇಜ್ ಹಾಕ್ತೀನಿ ನೋಡ.
ಮತ್ತೇನೇನದ ನೋಡು, ಡಬ್ಬೆ ಹಾಕು ನೋಡ್ರಿ ಗೈಸ್, ಎಷ್ಟು ಟ್ರಾನ್ಸ್ಪರೆಂಟ್ ಅದಾವೆ.
ಇದು ಐದನೇ ಸೆಟ್.
ಇನ್ನೂ ಯೂಸ್ ಮಾಡಿಲ್ಲ ಇವನ್ನ, ಈ ಹೊಸವು ಯೂಸ್ ಮಾಡ್ಬೇಕು. ಇನ್ನು ಸ್ಟಾರ್ಟ್ ಆಗುತ್ತೆ, 15 ದಿನ ಹಾಕೋಬೇಕು ಕಂಟಿನ್ಯೂ. ನೆಕ್ಸ್ಟ್ ಮೂಮೆಂಟ್ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಓಕೆ, ನಮ್ಮನ್ನು ನಾವು ಕಾಣುತ್ತೇನೆ ಇದ್ರ ಕಣ್ಣೊಳ.
ನನ್ನ ಗಂಡ ನೇಲ್ ಪಾಲಿಶ್ ಹಚ್ಚಿ ನನ್ನ ಊರಿಗೆ ಕಳ್ಸೋ ಸಾದ್ದ.
ಹೆಂಗಾರ ನೈಸ್ ಮಾಡ್ಬೇಕಲ್ವ?
ನಾ ಊರಿಗೆ ಹೋಗೋದಕ್ಕೆ ಭಾಳ ಖುಷಿ ಆಗತೈತಿಲ್ಲ ನಿನಗೆ?
ಹೇ ಇಲ್ಲ, ನಿನ್ನ ಖುಷಿ ನನ್ನ ಖುಷಿ ಮಾ. ನಿನಗೆ ಹೋಗಕ್ಕೆ ಇಷ್ಟ ಆಯ್ತಂತ ನನಗೆ ಗೊತ್ತು, ನನಗೆ ಗೊತ್ತು. ಇಲ್ಲ
ನನ್ಕಿನ್ನ ನಿನಗೆ ಭಾಳ ಖುಷಿ ಐತೆ ಅದಿಲ್ಲ?
ಇಲ್ಲಮ್ಮ, ನೀನು ಊರಿಗೆ ಹೋಗೋದು ನಿನಗೆ ಇಷ್ಟ ಅಲ್ಲ, ಅದಕ್ಕೆ ನಿನಗೆ ನಿನ್ನ ಆಸೆ ಈಡೇರ್ಲಿ ಅಂತೇಳಿ ಕಳ್ಸಾಗುತ್ತೆ ಅಷ್ಟೆ.
ಅದಕ್ಕೆ
ಈಗ ನೀವು ಹೋದ್ಮೇಲೆ ನಂಗೆ ಜೀವ ಎಷ್ಟು ಹಳಾಳಾಗೋದು ಗೊತ್ತೇನ?
ಇಷ್ಟು ನೈಸ್ ಮಾಡಿ ಕಳ್ಸಾತೇನ? ನಿಂಗೆ ಒಂಚೂರು ಬೇಜಾರು ಕಾಣತಿಲ್ಲ ನಿನ್ನ ಮುಖದಾಗ ನನಗೆ.
ಇಲ್ಲ, ಬೇಜಾರು ಕಾಣಿಸುತ್ತೆ. ಏನು ಬೇಜಾರೇ? ನಾವು ಗಂಡ್ಮಕ್ಳು ನಿಮ್ಗೆ ಅಳು ಬರ್ತೈತಿ, ನಾ ಅದಕ್ಕೆ ಗತ್ಲೆ ಹತ್ತು ತೋರಿಸ್ಲಿ ಏನು ಮತ್ತೆ?
ಹಾಂ,
ನೀವಾದ್ರೆ ಹತ್ತು ಬಿಡ್ತೀರಿ ಹೆಣ್ಮಕ್ಳು, ನಮ್ಗೆ ಅಳು ಬರಲ್ಲ. ಏನು ಹತ್ತು ತೋರಿಸ್ಬೇಕು? ಹತ್ತು ತೋರ್ಸಿರ ಕರೇನವ್ರೇನು? ಹ್ಞೂ
ಅಳೋದು ಬೇಡ,
ಹಾಂ, ಮತ್ತೇನು ಮಾಡಲಿ ಹೇಳು?
ಬೇಜಾರು ಇಲ್ಲ.
ಬೇಜಾರನ್ನ ಹಿಂಗೆ ಮಳೆ ಮಾರಿ ಹುಚ್ಚಿ. ಓಕೆ,
ಹೆಂಗೆ ಹಚ್ಚ ನೋಡು,
ಚಂದ ಚಂದ.
ಎಲ್ಲ ಒಂದಿಟ್ಟು ಒಂದಿಟ್ಟು ಕೈ ಹೊರಗೆ ತರ್ಸನ.
ನಾ ನಿನ್ನ ಮೇಲೆ ಜೀವದಿನ ಅಂದ್ರೆ ಅಷ್ಟು ಚಂದ ಹತ್ತತ್ತು.
ಕ್ಯಾಶ್ ತೆಗೆದು ಕೊಟ್ಬಿಡುವ ಆಕಿಗೆ. ಏನು ನಡ್ಸ್ಯೋ? ಫೋನ್ ನೋಡತ್ತೆ. ಅಲ್ಲಿ ATM ರೊಕ್ಕ ತೆಗಿಯಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಭಾಳ ಚಂದ ಮಾತಾಡಿದ್ರು, ಒಬ್ಬ ಕಾಕ ಇದ್ರು. ನಿನಗೂ ಕೇಳಿದ್ರು ಅವರು, ಸುನಿತಾ ಇಲ್ಲದ ಅಂತೇಳಿ. ಹಾಂ,
ನಮ್ಮ ಕಡೆನಾರ.
ನಾ ಬಟ್ ಈ ಕಡೆ ಭಾಷೆನೇ ಮಾತಾಡಿದ್ರು. ಬಟ್ ನಾನು ಕೇಳಕ್ಕೆ ಹೋಗ್ಲಿ ಜಾಸ್ತಿ. ಯಾರು ನಮ್ಮ ಕಡೆ ಎಲ್ಲ ಕರ್ನಾಟಕನ, ಒಟ್ಟು ಕನ್ನಡನ ಮಾತಾಡಿದ್ರು. ನಾ ಹೇಳಕ್ಕೆ ಹೋಗ್ತೀನಿ ನಿಮಗೆ. Thanks ಹೇಳ್ಬಿಡು ಇಲ್ಲಿಂದ ಒಂದು ಅವ್ರಿಗೆ, ಬ್ಲಾಗ್ ನೋಡ್ತಿರ್ತಾರೆ ಅವ್ರು.
ಎಲ್ಲರಿಗೂ ನಮ್ಗೆ ಸಪೋರ್ಟ್ ಮಾಡೋರಿಗೆ thanks. ನಮ್ಮ ನಗು ರೂಪದಿಂದ ಮಾತಾಡೋರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ಭಾಷಣ ಮಾಡ್ಬಿಟ್ಟು ನೋಡಿ. ಇನ್ನ ನಾವು ಒರೆಸ್ಬೇಕತ್ತ, ಇಲ್ಲೇನು ಹೊಲಸು ಗಿಲಸು ಏನು ಸಿಡಿಸ್ಬಾರ್ದಂತ ಭಾಳ ಹೇಳ್ಯಾಳ. ನೋಡು, ಟ್ರೈ ಮಾಡ್ತೀನಿ ನಾನು. ಮನೆ ಕ್ಲೀನ್ ಇಡಕ್ಕೆ ಟ್ರೈ ಮಾಡ್ತೀನಿ. ನಾನು ದಬ್ಬಾಟ್ ಇಡಲ್ಲ. ಗಾಯ್ಸ್, ಹೊಂಟ್ಲು ಸುನೀತಾ, ಬಾಯ್ ಮಾಡ್ಬಿಡು.
ಬಾಯ್ ಎಲ್ಲರಿಗೂ.
ಹೊಂಟ್ಲು ಗಾಯ್ಸ್. ನನಗೆ ಒಂಥರ ಈಗ ಕಳ್ಸಕ್ಕೆ ಏನು ಗೊತ್ತಾಗೋಲ್ಲ ಹೆಂಗೆ ಮಾತಾಡ್ಬೇಕಂತೇಳಿ. ನೋಡು, ಹೋಗ್ಬಿಟ್ಟು ಬರೋಣ ಬರ್ರಿ. ಆಕ್ಚುಲಿ ಬಸ್ ವೇಟ್ ಮಾಡಾಕತ್ತೀವಿ. ಬಸ್ ಎಷ್ಟು ಗಂಟೆ? 9:30,
9 ಗಂಟೆ ಇನ್ನೊಂದು 5-10 ನಿಮಿಷನಾಗ ಬರುತ್ತೆ.
9, 9, 9:30ಗೆ ಐತಿ. ಬಿಡಾಕ ಕೃಷ್ಣಣ್ಣ ಬಂದಾನ. ಗಣೇಶ, ದೀಪಾ, ಪ್ರೇಮು. ಇದ್ರೊಳಗೆ ಒಂದು, ಎರಡು, ಮೂರು, ಮೂರು ಮಂದಿ ಹೊಂಟಾರ. ಗಣೇಶ ದೀಪಾಗ ಮತ್ತು ಸುನೀತಾನ್ ಇಬ್ಬರು ಕರ್ಕೊಂಡು ಹೊಂಟಾನ. ಹ್ಯಾಪಿ ಜರ್ನಿ ಹೇಳ್ರಿ ಅವರಿಗೆ. ಅವು ಕಳ್ಸಾಗ ಒಂಥರ ಕಳ್ಸು ಕಳ್ಸು ಮನ ಆಗುತ್ತಿತ್ತು. ಈಗ ಕಳ್ಸಾಕ ಬಂದ್ರೆ ಒಂಥರ ಟುಕು ಟುಕು ಅಂತ ಅಂಜಿಗೆ ಬಂದಂಗ ಆಗುತ್ತೈತಿ. ಒಬ್ನೇ ಇರ್ತನಲ್ಲ ಮನ್ಯಾಗ. ನೋಡು, ಕಳಿಸಿ ಆದ್ಮೇಲೆ ಹೆಂಗಿರುತ್ತ ಅನುಭವ. ದೀಪಾನ್ ಲಗೇಜ್ ಭಾಳ ದೊಡ್ಡದೈತಿ. ಈಗ 3-4 ತಿಂಗಳಿಗೆ ಹೊಂಟಾಳಲ್ಲ ಒಮ್ಮೆ. ದೀಪಾನ್ ಲಗೇಜು ಇದು, ಅವ್ರ ಅಣ್ಣನ ಲಗೇಜು. ಸುನಿತಾನ್ ಲಗೇಜ್ ಸಣ್ಣದೈತಿ, ಸುಮ್ಮ ಒಂದ್ ವಾರ 2 ವಾರ ಮಟ್ಟಿಗೆ ಹೋಗಿ ಬರ್ತಾಳಲ್ಲ. ನಮ್ಮ ಹತ್ರ ಲಗೇಜ್ ಇಲ್ಲ, ನಾವು ಬಿಟ್ಟು ಬರಕ್ ಬಂದೀವಿ ಈಗ. 20 ರೂಪಾಯಿ ಸಿಕ್ಕೈತಿ, ಇಲ್ಲಿ ಬಿದ್ದಿತ್ತು. ಸೊ ಲಕ್ಷ್ಮಿ ಸಿಕ್ಕಾಳ, thank you. ಯಾರೋ ಬೀರ್ ಬಾಟ್ಲಿ ಹೊಡೆದು ಬಿಟ್ಟಾರ ಇಲ್ಲಿ. ಏ ನೋಡ್ಕೊಂಬರ್ರಿ, ಪಾಪ ಭಾಳ ಒಬ್ಬೊಬ್ರಿಗೆ ಭಾಳ ಜೀವ ಮರ ಮರ ಅಂತಿರ್ತೈತಿ. ನಮಗೆ ನನ್ನ ಗೊತ್ತಿಲ್ಲ, ನಾವೇನು ಕುಡಿಯಂಗಿಲ್ಲ. ಇವ ನಾನು ವ್ಲಾಗ್ ಮಾಡತ್ತಾನ ಇಲ್ಲಿ. ಸುನಿತಾಗ ಇಲ್ಲಿ ಹಿಂದ್ ಪಾಪ ಅವ್ರ ಸಬ್ಸ್ಕ್ರೈಬರ್ ಸಿಕ್ಕರ, ಅವ್ರು ಮಾತಾಡ್ಸೋತಾರ. ಈಕಿ ಚೆನ್ನಾಗ ಕುಯ್ ಕುಯ್ ಅಂತೇಳಿ ಏನಾಗುತ್ತಾಳ. ಪಾಪ ಅವ್ರು ನಮ್ಮ ವಿಡಿಯೋಸ್ ನೋಡ್ತಾರಂತ ಮಾತಾಡ್ಸಿದ್ರು. ಓ ಖುಷಿ ಆಯ್ತು ಗಾಯ್ಸ್. ಬರೀ ಬಸ್ ಬರ್ತಾ ಇದಾಗ ದೀಪಾಗ ಸ್ವಲ್ಪ ವಾಮಿಟಿಂಗ್ ಪ್ರಾಬ್ಲಮ್ ಐತಿ. ಅದಕ್ಕಂತೇಳಿ ಇಬ್ರು ಒಂದೊಂದು 7 ಅಪ್ ಸ್ವಲ್ಪ ಸ್ವಲ್ಪ ಕುಡಿದ್ರಂದ್ರೆ ವಾಮಿಟ್ ಕಮ್ಮಿ ಆಗತ್ತೆ ಅಂತೇಳಿ ಹೊಡಿಸ್ಕಳ್ಸುಮ್. ಈಗ ಬರ್ತದ ಬಸ್ ಇಷ್ಟ್ರಾಗ. ಗಾಯ್ಸ್, ಬಂತು ಬಸ್ಸು. ಬಾ ನಡಿ. ಫೋನ್ ತೋ. ಇದೇ ಬಸ್ಸಿಗೆ ಹೊಂಟಾರ. ತೋ.
Okay okay okay. Sunita ಅಮ್ಮ ಹೋಗ್ಬರ್ತ್ಯಾ? ಹೋಗ. ಹಾಂ ಹಾಂ, ಹೋಬಾ ಅಮ್ಮ, ಹೋಬಾ.
ಬರ್ರಿ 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 ಅಣ್ಣ, ಬರ್ರಿ, ಹತ್ರಿ ಹತ್ರಿ ಹತ್ರಿ.
ಹತ್ರಿ. ಎದಕ್ಕೆ ನಿಂತೀರಿ ನೀವು? ಹೊಂಟ್ರಪ್ಪ ಭಾಳ ಮನ್ಷಿ.
ಬಾಯ್ ದೀಪ.
ಬರ್ತ್ ಬರ್ತ್ ಬರ್ತ್, ನಿಂದು ಬರ್ತ ವಿಡಿಯೋದಾಗ.
ನಾ ಬರ್ಬೇಕು.
ಓಕೆ. ಏನು ಬಿಟ್ಟಾರ?
ಗಾಡಿ ಚಾವಿ ನಿನ್ ಕಡೆ ಐತಿಲ್ಲ ನಂದು.
ಓಕೆ ಗೈಸ್, ಹೋದ್ರಪ್ಪ, ಹೋಗ್ಬರ್ರಿ. Happy journey, happy journey, happy journey guys. ಹೋದ್ರು ಗಾಯ್ಸ್, ಹೋದ್ರು. ಭಾಳ ಅದು ಕಳಿಸ್ಬೇಕಂತ ಒಂಥರ ಏನೋ ಅನ್ಸಾವತ್ತಿತ್ತು, ಕಳ್ಸಿದ ಮೇಲೆ ಒಂಥರ ಅನ್ಸಾವತೈತಿ. ನೋಡು ನಂದು ಹೆಂಗಿರ್ತೈತಿ ಈಗ ಮನ್ಯಾಗ ಅಂತೇಳಿ ಅದೈತೈತಿ ನನಗೆ. ಆಯ್ತು ಹೋಗ್ಯಾರ, ನಾವು ಹೋಗುಂಬರ್ರಿ ಈಗ ಮನೆಗೆ. ಗೈಸ್, ಇನ್ನ ಈಗ ಹೋಗ್ಕೇಶಿ ಬಿಟ್ಟು ಬಂದೀನಿ. ಬಿಟ್ಟು ಮನೆ ಬಾಗ್ಲ ತೆಗೆದು ಒಳಗೆ ನೋಡಿದ್ರೆ ಏನೋ ಒಂಥರ ಬಣ ಬಣ ಹೆಂಗೆ ಅನ್ಸಾಕತೈತಿ ಅಂದ್ರೆ ಇದು ಒಂಥರ ಬ್ಯಾಚುಲರ್ ಮನೆ ಇರುತ್ತಲ್ಲ, ಆ ಥರ ಫೀಲ್ ಬರಾಕತ್ತೈತಿ ನನಗೆ. ಆದ್ರೆ ಹೆಣ್ಮಕ್ಳಿದ್ರೆ ಅದೊಂದು ಮನೆ ಕಳನೇ ಬೇರೆ ಇರ್ತೈತಿ. ಜಸ್ಟ್ ಇಷ್ಟ ನಾನು ಹೇಳ್ತಿದ್ರೆ ಇಷ್ಟೊತ್ತಿಗೆ ಸ್ವಲ್ಪ ಆ ಕಡೆ ಈ ಕಡೆ ಗೆಜ್ಜೆ ಸೌಂಡ್ ಮಾಡ್ಕೋತ ಆ ಕಡೆ ಈ ಕಡೆ ಓಡಾಡೋದು, ನನಗೆ ಬೈದಾಗಲಿ ನಂಗೆ ಬೈದು ಅದು ಇದು ಎಲ್ಲೋ ಒಂಥರ ಚಂದ ಅನಿಸ್ತಿತ್ತು ಅದು. ಬಟ್ ಕಳ್ಸಾಗೇನೋ ಏ ಹೋಗ್ಕಾಳ್ಬಿಡು, ಒಂದು 4 ದಿನ ಫ್ರೀಯಾಗಿ ಇರ್ಬೇಕು ಅಂದ್ಕೊಂಡೆ. ಬಟ್ ಅದು ತಪ್ಪು. ಸುಮ್ಮನೆ ಗಂಡ್ಮಕ್ಳು ಮಾತಿಗೆ ಹೇಳ್ತವ್ರು. ಹೋದ್ಮೇಲಂತೂ ಭಾಳ ಮನ್ಸಿಗೆ ಇದು ಆಗುತ್ತೆ. ಎಸ್, ಸಾರಿ, ಯಾಕಂದ್ರೆ ಭಾಳ ಮಾತಾಡೋಕ್ಕಾಗೋಲ್ಲ ನನಗೆ, ಏನು ಹೇಳ್ಬೇಕು ಗೊತ್ತಾಗೋದು. ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ. Sorry guys, miss you my wife. ಹಾಗೆ ಮಿಸ್ ಮಾಡ್ಕೋತೀನಿ ಗೈಸ್. ಓಕೆ, ಬಾಯ್, ಎಲ್ರಿಗೂ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದೊಳಗೆ.